Hi friends, journey of the universe ಭಾಗದಲ್ಲಿ ಇವತ್ತು ಈ ವಿಶ್ವ ಹೇಗೆ ಹುಟ್ಟಿತು, ಈ ಭೂಮಿ ಹೇಗೆ ಹುಟ್ಟಿತು ಮತ್ತು ಈ ಸೂರ್ಯ ಹೇಗೆ ಉದಯಿಸಿದ ಅನ್ನೋದ್ರ ಬಗ್ಗೆ ಇಂಟ್ರೆಸ್ಟಿಂಗ್ ಆದ ಮಾಹಿತಿ ತಿಳಿದುಕೊಳ್ಳೋಣ. ಮತ್ತೆ ಅದರ ಜೊತೆಗೆ ಈ ಸೌರಮಂಡಲದಲ್ಲಿ ಮನುಷ್ಯರು ಮತ್ತೆ ಜೀವಿಗಳು ಬೇರೆ ಗ್ರಹದಲ್ಲಿ ಏಕೆ ಜೀವಿಸುತ್ತಾ ಇಲ್ಲ, ಏಕೆ ಜೀವಿಸೋಕ್ಕಾಗೋದಿಲ್ಲ ಅನ್ನೋ ಭಯಾನಕ ಸ್ಟೋರಿ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಆಗಿದ್ರೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸುಮಾರು ನಾನೂರ ಐವತ್ತು ಕೋಟಿ ವರ್ಷಗಳ ಹಿಂದೆ ನೆಬ್ಯುಲಾದಲ್ಲಿದ್ದ ಗ್ಯಾಸ್ ಅಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಗ್ಯಾಸು ಒಂದತ್ರ ಸೇರಿ ಸೂರ್ಯನಾದರೆ ಉಳಿದ ಒಂದು ಪರ್ಸೆಂಟ್ ಗ್ಯಾಸಲ್ಲಿ ಇಷ್ಟು ಗ್ರಹಗಳು ಮತ್ತು ಉಪಗ್ರಹಗಳಾದವು. ಈಗ ಸೋಲಾರ್ ಸಿಸ್ಟಮ್ನಲ್ಲಿರುವ ಎಲ್ಲಾ ಗ್ರಹಗಳ ಬಗ್ಗೆ ಒಂದೊಂದಾಗಿ ನಾವು ಮಾಹಿತಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮರ್ಕ್ಯೂರ್ ಅಂದರೆ ಬುಧ ಗ್ರಹ. ಈ ಬುಧ ಗ್ರಹದ ವಿಶೇಷತೆಗಳೇನೆಂದ್ರೆ, ಈ ಬುಧ ಗ್ರಹ ನೋಡಲು ನಮ್ಮ ಚಂದ್ರನ ತರ ಕಾಣ್ತೈತೆ, ಮತ್ತೆ ಚಂದ್ರನ ಸೈಜಲ್ಲಿ ಕೂಡ ಈ ಬುಧ ಗ್ರಹ ಇರುತ್ತೆ. ಈ ಸೌರಮಂಡಲದಲ್ಲಿ ಅತಿಯಾದ ಚಿಕ್ಕದಾದ ಗ್ರಹ ಈ ಬುಧ ಗ್ರಹ. ಈ ಬುಧ ಗ್ರಹದ ಮೇಲೆ ಏನೇನಿದೆ ಅಂತ ನೋಡೋದಾದ್ರೆ, ಈ ಬುಧ ಗ್ರಹದ ಕೋರಲ್ಲಿ ಎಪ್ಪತ್ತು ಪರ್ಸೆಂಟ್ ಐರನ್ ಕಂಟೆಂಟ್ ಇರುತ್ತೆ. ಮತ್ತೆ ಈ ಬುಧ ಗ್ರಹದ ಮೇಲೆ ವಾತಾವರಣ ನೋಡೋದಾದ್ರೆ ಇಲ್ಲಿ ಪ್ರತಿನಿತ್ಯ ಎಂಟುನೂರು ಡಿಗ್ರಿ ಫಾರಿನ್ ಹೀಟ್ ಜನರೇಟ್ ಆಗ್ತಾ ಇರ್ತೈತೆ. ಮತ್ತು ಈ ಬುಧ ಗ್ರಹದ ಮೇಲೆ ನಾವು ಒಂದು ದಿನ ಕಳಿಬೇಕಾದ್ರೆ ನಮ್ಮ ಭೂಮಿ ಮೇಲೆ ಅದು ಐವತ್ತೊಂಬತ್ತು ದಿನಗಳಾಗುತ್ತೆ. ಏನಕ್ಕಂದ್ರೆ ಇದು ತುಂಬಾ ನಿಧಾನವಾಗಿ ಚಲಿಸ್ತಾ ಇರುತ್ತೆ. ಆ ಕಾರಣದಿಂದ ಭೂಮಿ ಮೇಲೆ ಐವತ್ತೊಂಬತ್ತು ದಿನಗಳಾದರೆ ಬುಧ ಗ್ರಹದಲ್ಲಿ ಒಂದು ದಿನ ಕಳೆಯುತ್ತೆ. ಮತ್ತೆ ಈ ಬುಧ ಗ್ರಹ ಸೂರ್ಯನನ್ನ ಸುತ್ತಕೊಂಡು ಬರೋದಕ್ಕೆ ಕೇವಲ ಎಂಬತ್ತೆಂಟು ದಿನಗಳು ಸಾಕು. ಏನಕ್ಕೆಂದ್ರೆ ಈ ಬುಧ ಗ್ರಹ ಸೂರ್ಯನಿಗೆ ತುಂಬಾನೇ ಹತ್ತಿರದಲ್ಲಿರ್ತೈತೆ. ಅಂದ್ರೆ ಬುಧ ಗ್ರಹ ಸೂರ್ಯನಿಂದ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಇರುತ್ತೆ ಅಂತ ನೋಡೋದಾದ್ರೆ ಐದು ಕೋಟಿ ಎಂಬತ್ತು ಲಕ್ಷ ಕಿಲೋಮೀಟರ್ ದೂರದಲ್ಲಿರುತ್ತೆ. ಆ ಕಾರಣದಿಂದ ಸೂರ್ಯನನ್ನ ಬೇಗ ರೌಂಡ್ ಮಾಡ್ಕೊಂಡ್ ಬರ್ತೈತೆ. ಮತ್ತೆ ಈ ಬುಧ ಗ್ರಹಕ್ಕೆ ನಮ್ಮ ಭೂಮಿಗಿರೋ ತರ ಯಾವುದೇ ಉಪಗ್ರಹಗಳು ಇಲ್ಲ. ಈಗ ಎರಡನೇ ಗ್ರಹ ವೀನಸ್ ಅಂದ್ರೆ ಶುಕ್ರ ಗ್ರಹ. ನೋಡಿ, ಈ ಶುಕ್ರ ಗ್ರಹ ನೋಡಲು ನಮ್ಮ ಭೂಮಿ ತರಾನೇ ಇರ್ತೈತೆ. ನಮ್ಮ ಭೂಮಿಗೆ ಇದನ್ನ ಟ್ವಿನ್ ಸಿಸ್ಟರ್ ಅಂತ ಕೂಡ ಕರೀತಾರೆ. ಆದ್ರೆ ನಮ್ಮ ಭೂಮಿಯಲ್ಲಿರೋ ವಾತಾವರಣ ಕಂಪೇರ್ ಮಾಡಿ ಅಲ್ಲಿನ ವಾತಾವರಣ ನೋಡೋದಾದ್ರೆ ಅದು ವಿರುದ್ಧವಾಗಿರುತ್ತೆ. ಶುಕ್ರ ಗ್ರಹದಲ್ಲಿ ಇಡೀ ಸೌರಮಂಡಲದಲ್ಲಿರುವ ಎಲ್ಲಾ ಗ್ರಹಗಳಕ್ಕಿಂತ ತುಂಬಾನೇ ಬಿಸಿಯಾದ ಗ್ರಹ. ಈ ಗ್ರಹ ಈ ಗ್ರಹದಲ್ಲಿ ಬರೀ ಕಾರ್ಬನ್ ಡೈ ಆಕ್ಸೈಡ್ ತುಂಬಿರುತ್ತೆ. ಮತ್ತೆ ಈ ಗ್ರಹದ ಒಳಗಡೆ ಪ್ರತಿನಿತ್ಯ ರಾತ್ರಿ ಹಗಲು ಅನ್ನೋದೇ ಒಂಬೈನೂರು ಡಿಗ್ರಿ ಫಾರಿನ್ ಹೀಟ್ ಜನರೇಟ್ ಆಗ್ತಾ ಇರ್ತೈತೆ. ಎಷ್ಟು ಹೀಟ್ ಇರುತ್ತೆ ಅಂತಂದ್ರೆ ಸೂರ್ಯನ ಕಿರಣಗಳು ಕೂಡ ಈ ಗ್ರಹದ ಮೇಲೆ ಬೀಳೋದಿಲ್ಲ, ಅಷ್ಟು ಲಾವರಸ ಇದರಲ್ಲಿ ಉರಿತಾನೆ ಇರ್ತೈತೆ. ಮತ್ತೆ ಈ ಗ್ರಹದ ಮೇಲೆ ಇರುವ ಮೋಡಗಳು ಸಲ್ಫ್ಯೂರಿಕ್ ಆಸಿಡ್ ಆಗಿ ಕೂಡಿರ್ತೈತೆ. ಅಲ್ಲಿ ನಮ್ಗಿಲ್ಲಿ ಮಳೆ ಬೀಳೋ ತರ, ಭೂಮಿಯ ಮೇಲೆ ಮಳೆ ಬೀಳೋ ತರ ಶುಕ್ರ ಗ್ರಹದ ಮೇಲೆ ಆಸಿಡ್ ಮಳೆಯಾಗಿ ಸುರಿಯುತ್ತದೆ. ಮತ್ತೆ ಈ ಶುಕ್ರ ಗ್ರಹ ಎಲ್ಲಾ ಗ್ರಹಗಳು ಒಂದು ದಿಕ್ಕಿಗೆ ತಿರುಗಿದರೆ ಈ ಶುಕ್ರ ಗ್ರಹ ಮಾತ್ರ ವಿರುದ್ಧ ದಿಕ್ಕಿಗೆ ತಿರುಗುತ್ತದೆ. ಅಂದ್ರೆ ಈಗ ನಮಗೆ ಸೂರ್ಯ ಪೂರ್ವದಲ್ಲಿ ಹುಟ್ಟು ಪಶ್ಚಿಮದಲ್ಲಿ ಮುಳುಗುತ್ತಾನೆ. ಆದರೆ ಇದೇ ನಾವು ಶುಕ್ರ ಗ್ರಹದ ಮೇಲೆ ನಿಂತ್ಕೊಂಡ್ರೆ ಪಶ್ಚಿಮದಲ್ಲಿ ಸೂರ್ಯ ಉದಯಿಸಿ ಪೂರ್ವದಲ್ಲಿ ಸೂರ್ಯ ಮುಳುಗುತ್ತಾನೆ. ಈ ಶುಕ್ರನ ಮೇಲೆ ನಾವು ಒಂದು ಒಂದು ದಿನ ಕಳಿಬೇಕಾದ್ರೆ ಅದು ನಮ್ಮ ಭೂಮಿಯಲ್ಲಿ ಇನ್ನೂರ ನಲವತ್ಮೂರು ದಿನಗಳಾಗುತ್ತೆ. ಏನಕ್ಕಂದ್ರೆ ಈ ಶುಕ್ರಗ್ರಹ ನಿಧಾನವಾಗಿ ಚಲಿಸ್ತಾ ಇರ್ತಾನೆ. ಮತ್ತು ಈ ಶುಕ್ರಗ್ರಹ ಸೂರ್ಯನನ್ನ ಸುತ್ಕೊ ಬರ್ಬೇಕಂದ್ರೆ ಇನ್ನೂರ ಇಪ್ಪತ್ತೈದು ದಿನಗಳಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳುತ್ತೆ. ಅಂದ್ರೆ ಅಲ್ಲಿ ಒಂದು ವರ್ಷಕ್ಕಿಂತ ಒಂದು ದಿನಾನೇ ದೊಡ್ಡದಾಗಿರುತ್ತೆ ಶುಕ್ರ ಗ್ರಹದಲ್ಲಿ. ಮತ್ತು ಇದಕ್ಕೂ ಕೂಡ ಯಾವುದೇ ತರ ಉಪಗ್ರಹಗಳಿರೋದಿಲ್ಲ. ಮತ್ತೆ ಈ ಶುಕ್ರ ಗ್ರಹ ಸೂರ್ಯನಿಂದ ಎಷ್ಟು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ ಅಂತ ನೋಡೋದಾದ್ರೆ ಹತ್ತು ಕೋಟಿ ಎಂಬತ್ತು ಲಕ್ಷ ಕಿಲೋಮೀಟರ್ ದೂರದಲ್ಲಿ ಈ ಶುಕ್ರ ಗ್ರಹ ಇರುತ್ತದೆ. ಮುಂದಿನ ಗ್ರಹ ಭೂಮಿ. ಈ ಭೂಮಿಯ ಬಗ್ಗೆ ಸಪರೇಟ್ ಆಗಿ ಒಂದು ವಿಡಿಯೋ ಮಾಡೋಣ. ಏನಕ್ಕೆಂದ್ರೆ ನಾನೂರೈವತ್ತು ಕೋಟಿ ವರ್ಷಗಳ ಹಿಂದೆ ಈ ಭೂಮಿ ಹೇಗೆ ಹುಟ್ಟಿತು, ಮತ್ತೆ ಈ ಭೂಮಿ ಮೇಲೆ ನೀರು ಹೇಗೆ ಬಂತು, ಅದರಲ್ಲಿ ಜೀವರಾಶಿಗಳು ಹೇಗೆ ಉತ್ಪತ್ತಿಯಾದವು ಅನ್ನೋದ್ರ ಬಗ್ಗೆ ತುಂಬಾನೇ ಇಂಟ್ರೆಸ್ಟಿಂಗ್ ವಿಡಿಯೋ ಇದೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ಮಾಡೋಣ. ಸದ್ಯಕ್ಕೆ ಈಗ ಈ ವಿಡಿಯೋದಲ್ಲಿ ಭೂಮಿಯನ್ನ ಸ್ಕಿಪ್ ಮಾಡಿ ಮುಂದಿನ ಗ್ರಹದ ಮಾರ್ಸ್, ಮಂಗಳ ಗ್ರಹ. ಈ ಮಂಗಳ ಗ್ರಹವನ್ನ ಕೆಂಪು ಗ್ರಹ ಅಂತ ಕೂಡ ಕರೀತಾರೆ. ನೋಡಿ, ಇದು ನೋಡೋದಕ್ಕೆ ನಮ್ಮ ಭೂಮಿ ತರನೇ ಇದ್ರು ನಮ್ಮ ಭೂಮಿಯಲ್ಲಿ ಅರ್ಧ ಭಾಗದಷ್ಟಿರುತ್ತೆ. ನಮ್ಮ ಭೂಮಿಯಲ್ಲಿರೋ ತರ ಋತುಗಳು ಕೂಡ ಈ ಮಂಗಳ ಗ್ರಹದಲ್ಲಿ ಇರುತ್ತದೆ. ಮುಖ್ಯವಾಗಿ ಮಂಗಳ ಗ್ರಹದಲ್ಲಿ ಮನುಷ್ಯರು ಬದುಕಬಹುದು ಅಂತ ಅಂದ್ಬಿಟ್ಟು ನಮ್ಮ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಈ ಇಡೀ ಸೌರಮಂಡಲದಲ್ಲಿ ಭೂಮಿ ಬಿಟ್ರೆ ಮನುಷ್ಯರು ಏನಾದ್ರೂ ಬದುಕೋ ಚಾನ್ಸಸ್ ಇದ್ರೆ ಅದು ಕೇವಲ ಮಂಗಳ ಗ್ರಹದಲ್ಲಿ ಮಾತ್ರ ಅಂತ ಅಂದ್ಬಿಟ್ಟು ವಿಜ್ಞಾನಿಗಳ ಅಂಚನೆ ಮಾಡಿದ್ದಾರೆ. ಮುಖ್ಯವಾಗಿ ಮನುಷ್ಯರು ಬದುಕಬೇಕಂದ್ರೆ ಗಾಳಿ ಮತ್ತು ನೀರು ಬೇಕೇ ಬೇಕು. ಈ ಮಂಗಳ ಮೇಲಿರುವ ಋತುಗಳ ತರ ನೀರು ಹರಿದಿರ್ಬೋದು ಅಂತ ಅಂದ್ಬಿಟ್ಟು ವಿಜ್ಞಾನಿಗಳು ತುಂಬಾ ದಿನಗಳಿಂದ ಹುಡುಕ್ತಾ ಇದ್ದಾರೆ. ಈ ಋತುಗಳ ಹತ್ರ ಅವರಿಗೆ ಸಿಕ್ಕಿರೋ ಮಾಹಿತಿ ಏನಂತಂದ್ರೆ, ತುಂಬಾ ಕೋಟಿ ವರ್ಷಗಳ ಹಿಂದೆ ನಮ್ಮ ಭೂಮಿ ಮೇಲಿರುವ ಅಮೆಜಾನ್ ನದಿಗಿಂತ ನೂರು ಪಟ್ಟು ದೊಡ್ಡದಾದ ಒಂದು ನದಿ ಹರಿದಿರ್ಬೋದು ಅನ್ನೋ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಮಂಗಳ ಗ್ರಹ ಸೂರ್ಯನನ್ನು ಸುತ್ತಕ ಬರೋದಕ್ಕೆ ತಗೊಳ್ಳೋ ಟೈಮು ಆರ್ನೂರ ಎಂಬತ್ತೇಳು ದಿನಗಳು ಹಿಡಿಯುತ್ತೆ. ಅಂದರೆ ಮಂಗಳನ ಮೇಲೆ ಒಂದು ವರ್ಷ ಕಳಿಬೇಕಂದ್ರೆ ಆರ್ನೂರ ಎಂಬತ್ತೇಳು ದಿನಗಳಾಗುತ್ತೆ. ಮತ್ತೆ ನಾವು ಭೂಮಿಯ ಮೇಲೆ ನಿಂತ್ಕೊಂಡು ಆಕಾಶ ನೋಡಿದ್ರೆ ನಮಗೆ ಆಕಾಶ ನೀಲಿ ಕಲರ್ ಅಲ್ಲಿ ಕಾಣುತ್ತೆ. ಆದ್ರೆ ನಾವು ಮಂಗಳನ ಮೇಲೆ ನಿಂತ್ಕೊಂಡು ಆಕಾಶ ನೋಡಿದ್ರೆ ಅಲ್ಲಿ ರೆಡ್ ಮತ್ತು ಪಿಂಕ್ ಕಲರ್ ಅಲ್ಲಿ ಕಾಣುತ್ತೆ. ಮಂಗಳ ಗ್ರಹದಲ್ಲಿರುವ ಮಣ್ಣಿನ ಕಣಗಳು ಮೋಡಗಳಲ್ಲಿ ಸೇರಿಕೊಂಡು ಆ ಕಲರ್ ಮೇಲೆ ಕಾಣ್ತಾ ಇರ್ತೈತೆ. ಮತ್ತೆ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂದ್ರೆ, ಮಂಗಳ ಗ್ರಹದಲ್ಲಿ ಒಂದು ದೊಡ್ಡದಾದ ಅಗ್ನಿ ಪರ್ವತ ಕೂಡ ಒಂದು ಎದ್ದಿದೆ ಅಂತ ಅಂದ್ಬಿಟ್ಟು ಮಾಹಿತಿಗಳು ಕೊಡ್ತಾ ಇದ್ದಾರೆ. ಈ ಅಗ್ನಿ ಪರ್ವತ ಸುಮಾರು ಎರಡೂವರೆ ಕಿಲೋಮೀಟರ್ ಹೈಟ್ ವರೆಗೂ ಎದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಭೂಮಿಯ ಮೇಲೆ ಮೌಂಟ್ ಎವರೆಸ್ಟ್ ಗಿಂತ ಮೂರು ಪಟ್ಟು ದೊಡ್ಡದು. ಮತ್ತೆ ಮನುಷ್ಯರು ಫ್ಯೂಚರ್ ಅಲ್ಲಿ ಈ ಗ್ರಹದ ಮೇಲೆ ವಾಸಿಸಬಹುದು ಅಂತ ಅಂದ್ಬಿಟ್ಟು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಭೂಮಿಯ ಮೇಲೆ ಸೂರ್ಯಕಿರಣಗಳು ಬೀಳಬೇಕಾದ್ರೆ ಓಜೋನ್ ಪರದೆ ಇದೆ. ಆತರ ಮಂಗಳ ಗ್ರಹಕ್ಕೆ ಯಾವುದೇ ತರಹದ ಓಜೋನ್ ಪರದೆ ಇಲ್ಲ. ಹಾಗಾಗಿ ಅಲ್ಲಿನ ವಾತಾವರಣ ಕೂಡ ತುಂಬಾನೇ ಬಿಸಿಯಾಗಿರುತ್ತದೆ. ಭೂಮಿಗೆ ಚಂದ್ರ ಇರೋ ಹಾಗೆ ಮಂಗಳಕ್ಕೂ ಎರಡು ಉಪಗ್ರಹಗಳಿದಾವೆ. ಮತ್ತು ಮನುಷ್ಯರು ಭೂಮಿಯನ್ನು ಬಿಟ್ಟು ಬೇರೆ ಗ್ರಹದಲ್ಲೆಲ್ಲೋ ಹೋಗಿ ಜೀವಿಸುವ ಬದಲು ಈಗಿರುವ ಭೂಮಿಯನ್ನು, ಈ ಸುಂದರವಾದ ಪರಿಸರ ಪರಿಸರವನ್ನು ಕಾಪಾಡಿಕೊಂಡ್ರೆ ಮುಂದಿನ ಪೀಳಿಗೆಗೆ ಈ ಭೂಮಿಯಲ್ಲೇ ನಾವು ಎಲ್ಲರೂ ಬದುಕಬಹುದು ಅಂತ ಅಂದ್ಬಿಟ್ಟು ನನ್ನ ಅನಿಸಿಕೆ ಸ್ನೇಹಿತರೆ. ನೆಕ್ಸ್ಟ್ ಈ ಸೋಲಾರ್ ಸಿಸ್ಟಮ್ ನಲ್ಲಿರುವ ಐದನೇ ಗ್ರಹ ಜುಪಿಟರ್ ಅಂದ್ರೆ ಗುರುಗ್ರಹ. ಈ ಗುರುಗ್ರಹ ಈ ಸೋಲಾರ್ ಸಿಸ್ಟಮ್ ನಲ್ಲಿರುವ ಎಲ್ಲಾ ಗ್ರಹಗಳಿಗಿಂತ ತುಂಬಾನೇ ದೊಡ್ಡದಾದ ಗ್ರಹ. ಅಂದ್ರೆ ಈ ಸೋಲಾರ್ ಸಿಸ್ಟಮ್ ನಲ್ಲಿರುವ ಎಲ್ಲಾ ಗ್ರಹಗಳು ಸೇರಿದ್ರು ಕೂಡ ಈ ಗುರು ಗ್ರಹದ ಗಾತ್ರ ಆಗೋದಿಲ್ಲ. ಇದರ ಸೈಜು ಎಷ್ಟಿದೆ ಅಂತ ನೋಡೋದಾದ್ರೆ ನಮ್ಮ ಭೂಮಿ ಸಾವಿರದ ಮುನ್ನೂರು ಭೂಮಿಗಳಾಕಿದ್ರೆ ಇದು ಒಂದು ಗುರುಗ್ರಹ ಆಗುತ್ತದೆ. ಮತ್ತೆ ಈ ಗುರುಗ್ರಹದಲ್ಲಿ ಇಷ್ಟು ದೊಡ್ಡದಾದ ಗುರುಗ್ರಹ ಇದ್ರೂ ಕೂಡ ಮನುಷ್ಯರು ಅದರ ಮೇಲೆ ನಿಂತ್ಕೊಳಕ್ಕಾಗೋದಿಲ್ಲ. ಏನಕ್ಕೆಂದ್ರೆ ಇದು ಒಂದು ದೊಡ್ಡ ಗ್ಯಾಸ್ ಬಾಲ್, ಇಲ್ಲಿ ಲ್ಯಾಂಡ್ ಏನು ಇರೋದಿಲ್ಲ. ಈ ಗುರುಗ್ರಹದಲ್ಲಿ ಏನೇನಿರುತ್ತೆ ಅಂತ ನೋಡೋದಾದ್ರೆ ಹೈಡ್ರೋಜನ್ನು, ಹೀಲಿಯಮ್ಮು, ಅಮೋನಿಯಾ ಪೂರ್ತಿ ಗ್ಯಾಸ್ ಆಗಿ ತುಂಬಿಕೊಂಡಿರುತ್ತೆ. ಇನ್ನು ಇದ್ರ ಒಳಗಡೆ ಹೋದ್ರೆ ಗುಡುಗು ಸಿಡಿಲಿನಂತೆ ಇದರಲ್ಲಿರುವ ಗ್ಯಾಸು ಬ್ಲಾಸ್ಟ್ ಆಗ್ತಾನೆ ಇರ್ತೈತೆ. ಅದರಿಂದ ಒಳಗಡೆ ಹೋದ್ರೆ ಲಿಕ್ವಿಡ್ ಹೈಡ್ರೋಜನ್ ಮೆಟಾಲಿಕ್ ಇರುತ್ತದೆ. ಅದರಿಂದ ಒಳಗಡೆ ಹೋದ್ರೆ ಕೋರ್ ಸಿಗಬಹುದು ಅಂತನ್ಬಿಟ್ಟು ವಿಜ್ಞಾನಿಗಳು ಹೇಳಿದ್ದಾರೆ. ಮತ್ತೆ ಗುರುಗ್ರಹದ ಇನ್ನೊಂದು ವಿಶೇಷ ಏನಂದ್ರೆ ಈ ಗುರುಗ್ರಹದಲ್ಲಿ ಒಂದು ಕೆಂಪು ಆಕಾರದ ಒಂದು ಮಚ್ಚೆ ಕಾಣಿಸುತ್ತೆ. ಆ ಮಚ್ಚೆ ನಾನೂರು ವರ್ಷಗಳ ಹಿಂದೆ ಅದು ಒಂದು ತುಫಾನ್ ಆಗಿ ಉದ್ಭವಿಸಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಇವತ್ತಿನವರೆಗೂ ಆ ತುಫಾನ್ ಹಾಗೆ ಸುತ್ತುತ್ತಾ ಇದೆ. ಈ ತುಫಾನ್ ಎಷ್ಟು ಗಾತ್ರ ಇದೆ ಅಂತ ನೋಡೋದಾದ್ರೆ ನಮ್ಮ ಭೂಮಿ ಎರಡು ಪಟ್ಟು ಗಾತ್ರ ಇದೆ ಅಂತ ಅಂದ್ಬಿಟ್ಟು ಈ ಗುರುಗ್ರಹದ ಬಗ್ಗೆ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಷಯ ಏನಂತಂದ್ರೆ ಈ ಗುರುಗ್ರಹದಲ್ಲಿ ಅಯಸ್ಕಾಂತ ಪವರ್ ಜಾಸ್ತಿ ಇರೋ ಕಾರಣ ಬೇರೆ ಕಡೆ ಹೋಗೋ ಕ್ಷುದ್ರ ಗ್ರಹಗಳನ್ನ ತನ್ನ ಬಳಿಗೆ ಎಳೆದುಕೊಳ್ಳುತ್ತೆ. ಭೂಮಿಗೆ ಬರಬೇಕಾಗಿರೋ ಎಷ್ಟೋ ಕ್ಷುದ್ರ ಗ್ರಹಗಳನ್ನ, ಆಸ್ಟ್ರಾಯ್ಡ್ ನ ಗುರುಗ್ರಹ ಎಳ್ಕೊಂಡು ಭೂಮಿಯನ್ನು ಕೂಡ ಕಾಪಾಡ್ತಾ ಇದೆ. ಈ ಗುರುಗ್ರಹ ಸೋಲಾರ್ ಸಿಸ್ಟಮ್ ಅಲ್ಲಿ ಒಂದು ವ್ಯಾಕ್ಯೂಮ್ ಕ್ಲೀನರ್ ಅಂತ ಕೂಡ ಹೇಳ್ತಾರೆ. ನಮ್ಮ ಭೂಮಿಗೆ ಒಂದು ಉಪಗ್ರಹ ಇದ್ದರೆ ಈ ಗುರುಗ್ರಹಕ್ಕೆ ನಾಸಾ ಪ್ರಕಾರ ಎಪ್ಪತ್ತೊಂಬತ್ತು ಉಪಗ್ರಹಗಳಿದೆ. ಅದರಲ್ಲಿ ಒಂದು ಯೂರೋಪ ಅನ್ನೋ ಉಪಗ್ರಹದಲ್ಲಿ ಜೀವಿಗಳು ಜೀವಿಸ್ತಾ ಇರ್ಬೋದು ಅಂತನ್ಬಿಟ್ಟು ವಿಜ್ಞಾನಿಗಳ ಅನಿಸಿಕೆ. ಏನಕ್ಕೆ ಅಂತಂದ್ರೆ ಇದು ಪೂರ್ತಿ ಮಂಜಲ್ಲಿ ಆವರಿಸ್ಕೊಂಡಿದೆ. ಆ ಮಂಜು ಕೆಳಗಡೆ ನೀರಿರ್ಬೋದು, ಆ ನೀರಲ್ಲಿ ಜೀವಕೋಶಗಳು ಇರ್ಬೋದು ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಮತ್ತೆ ಈ ಗುರುಗ್ರಹ ತುಂಬಾನೇ ಸ್ಪೀಡ್ ಆಗಿ ತಿರುಗುತ್ತೆ. ಗುರುಗ್ರಹದ ಮೇಲೆ ಒಂದು ದಿನ ಕಳಿಬೇಕಾದ್ರೆ ನಮ್ಮ ಭೂಮಿಯಲ್ಲಿ ಕೇವಲ ಹತ್ತು ಗಂಟೆ ಸಾಕು. ಹಾಗೆ ಗುರುಗ್ರಹ ಸೂರ್ಯನನ್ನು ಸುತ್ತಿ ಬರಬೇಕಂದ್ರೆ ನಾಲ್ಕು ಸಾವಿರ ನಾಲ್ಕು ಸಾವಿರದ ಮುನ್ನೂರು ದಿನಗಳು ತಗೊಳ್ಳುತ್ತೆ. ಅಂದರೆ ಗುರುಗ್ರಹದ ಮೇಲೆ ಒಂದು ವರ್ಷಕ್ಕೆ ನಮ್ಮ ಭೂಮಿಯ ಪ್ರಕಾರ ನಾಲ್ಕು ಸಾವಿರದ ಮುನ್ನೂರು ದಿನಗಳು ಆಗುತ್ತದೆ. ನೆಕ್ಸ್ಟ್, ಈ ಸೋಲಾರ್ ಸಿಸ್ಟಮ್ ನಲ್ಲಿರುವ ಆರನೇ ಗ್ರಹ ಸ್ಯಾಟರ್ನ್ ಅಂದ್ರೆ ಶನಿ ಗ್ರಹ. ಇದರ ವಿಶೇಷತೆಗಳೇನಂತ ನೋಡೋದಾದ್ರೆ ಈ ಸೋಲಾರ್ ಸಿಸ್ಟಮ್ ನಲ್ಲಿರುವ ಎಲ್ಲಾ ಗ್ರಹಗಳಿಗಿಂತ ಸುಂದರವಾದ ಗ್ರಹ ಮತ್ತು ಎರಡನೆಯ ಅತಿ ದೊಡ್ಡದಾದ ಗ್ರಹ ಕೂಡ. ಈ ಗ್ರಹದಲ್ಲಿ ಏನೇನಿರುತ್ತೆ ಅಂತ ನೋಡೋದಾದ್ರೆ ಗುರು ಗ್ರಹ ತರನೇ ಇದರಲ್ಲಿ ಕೂಡ ಹೈಡ್ರೋಜನ್, ಹೀಲಿಯಂ, ಅಮೋನಿಯಾ ಅಂತ ಗ್ಯಾಸ್ ತುಂಬೇ ಇರ್ತೈತೆ. ಈ ಗ್ರಹ ತುಂಬಾ ವೆಯ್ಟ್ ಲೆಸ್ ಆಗಿರ್ತೈತೆ. ಅಂದ್ರೆ ಈ ಗ್ರಹ ಹಿಡಿಯುವಷ್ಟು ನೀರಿನ ತೊಟ್ಟಿ ಇದ್ದರೆ ಆ ನೀರಿನ ತೊಟ್ಟಿಯಲ್ಲಿ ಈ ಗ್ರಹ ಹಾಕಿದ್ರೆ ಈ ಗ್ರಹ ಮುಳುಗೋದಿಲ್ಲ, ತೇಲ್ತಾ ಇರುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಏನಂದ್ರೆ ಈ ಗ್ರಹ ಸುಂದರವಾಗಿರಲು ಕಾರಣ ಈ ಗ್ರಹದ ಸುತ್ತು ಇರುವ ರಿಂಗ್ಸ್. ಈ ರಿಂಗ್ಸ್ ಏನಂತ ನೋಡೋದಾದ್ರೆ ಸುಮಾರು ಕೋಟಿ ಕಣಗಳು, ಅಂದ್ರೆ ಚಿಕ್ಕ ಮರಳಿನ ಗಾತ್ರದಿಂದ ಎರಡಂತಸ್ತಿನ ಬಿಲ್ಡಿಂಗ್ ನವರೆಗೂ ಸುಮಾರು ಕೋಟಿ ಕೋಟಿ ಕಲ್ಲು ಮಣ್ಣು ಸೇರಿ ಈ ರಿಂಗ್ ತರ ಸುತ್ತಾ ಇರುತ್ತೆ ಈ ಗ್ರಹದ ಸುತ್ತು. ಸುಮಾರು ಮಿಲಿಯನ್ ವರ್ಷಗಳ ನಂತರ ಈ ರಿಂಗ್ಸ್ ಎಲ್ಲ ಸೇರಿ ಒಂದು ಉಪಗ್ರಹ ಆಗ್ಬೋದು. ಆಗ ಎಲ್ಲಾ ಗ್ರಹಗಳ ತರ ಈ ಗ್ರಹನು ನಾರ್ಮಲ್ ಆಗಿ ಒಂದು ಗ್ರಹ ಆಗುತ್ತೆ, ಇದಕ್ಕೆ ರಿಂಗ್ಸ್ ಇರೋದಿಲ್ಲ, ಆವಾಗ ಈ ಗ್ರಹ ಸುಂದರವಾಗಿ ಕಾಣೋದಿಲ್ಲ ಅಂತ ಅಂದ್ಬಿಟ್ಟು ವಿಜ್ಞಾನಿಗಳು ಹೇಳಿದ್ದಾರೆ. ಮತ್ತು ಈ ಗ್ರಹಕ್ಕೆ ಅರವತ್ತೆರಡು ಉಪಗ್ರಹಗಳಿದಾವೆ. ಈ ಗ್ರಹ ಸೂರ್ಯನನ್ನು ಸುತ್ತಿ ಬರೋದಕ್ಕೆ ಹತ್ತು ಸಾವಿರದ ಏಳ್ನೂರ ಅರವತ್ತು ದಿನಗಳು ಟೈಮ್ ತಗೊಳುತ್ತೆ. ಅಂದ್ರೆ ನಮ್ಮ ಭೂಮಿಯ ಮೇಲೆ ಹತ್ತು ಸಾವಿರದ ಏಳ್ನೂರ ಅರವತ್ತು ದಿನಗಳು ಕಳೆದ್ರೆ ಈ ಗ್ರಹದ ಮೇಲೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಸೋಲಾರ್ ಸಿಸ್ಟಮ್ ನಲ್ಲಿರುವ ಏಳನೇ ಗ್ರಹ ಯುರೇನಸ್. ಇದು ಸೂರ್ಯನಿಂದ ಸುಮಾರು ಇನ್ನೂರ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುತ್ತೆ ಮತ್ತು ಇದು ಸೂರ್ಯನನ್ನು ಸುತ್ತಿ ಬರೋದಕ್ಕೆ ಮೂವತ್ತು ಸಾವಿರದ ಆರುನೂರ ಎಂಬತ್ತೇಳು ದಿನಗಳಾಗುತ್ತದೆ. ಇದರ ವಿಶೇಷತೆಗಳು ನೋಡೋದಾದ್ರೆ ಇದೊಂದು ದೊಡ್ಡ ಐಸ್ ಬಾಲ್. ಮತ್ತು ಸೋಲಾರ್ ಸಿಸ್ಟಮ್ ನಲ್ಲಿರುವ ಎಲ್ಲಾ ಗ್ರಹಗಳು ಅಡ್ಡವಾಗಿ ತಿರುಗಿದರೆ ಈ ಗ್ರಹ ಮಾತ್ರ ನಿಟ್ಟು ನಿಲುವಾಗಿ ತಿರುಗುತ್ತದೆ. ಏನಕ್ಕೆ ಅಂತಂದ್ರೆ ತುಂಬಾ ಕೋಟಿ ವರ್ಷಗಳ ಹಿಂದೆ ಯಾವುದೋ ದೊಡ್ಡ ಒಂದು ಆಸ್ಟ್ರಾನೈಡ್ ಬಂದು ಈ ಗ್ರಹಕ್ಕೆ ಡಿಕ್ಕಿ ಹೊಡೆದಿರ್ಬೋದು. ಆ ಕಾರಣದಿಂದ ಇದು ತೊಂಬತ್ಮೂರು ಡಿಗ್ರಿ ವಾಲಿ ಇದು ನಿಟ್ಟು ನಿಲುವಾಗಿ ತಿರುಗುತ್ತದೆ ಅಂತ ಅಂದ್ಬಿಟ್ಟು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಇದಕ್ಕೂ ಕೂಡ ಶಾರ್ಟಾನ್ ತರ ಸುಂದರವಾದ ರಿಂಗ್ಸ್ ಇರುತ್ತೆ, ಆದರೆ ಇದರಲ್ಲಿ ತುಂಬಾನೇ ಸಣ್ಣದಾಗಿ ರಿಂಗ್ಸ್ ಇರುತ್ತದೆ. ಮತ್ತೆ ಇದರ ಟೆಂಪರೇಚರ್ ನೋಡೋದಾದ್ರೆ ಇದರ ಮೇಲೆ ಮೈನಸ್ ಮುನ್ನೂರ ಐವತ್ತೈದು ಡಿಗ್ರಿ ಫಾರಿನ್ಹೀಟ್ ಜನರೇಟ್ ಆಗಿರುತ್ತದೆ. ನೆಕ್ಸ್ಟ್ ಈ ಸೋಲಾರ್ ಸಿಸ್ಟಮ್ ನಲ್ಲಿರುವ ಕಟ್ಟ ಕಡೆಯ ಗ್ರಹ ಎಂಟನೇ ಗ್ರಹ ನೆಪ್ಟ್ಯೂನ್. ಇದು ಸೂರ್ಯನಿಂದ ಸುಮಾರು ನಾನೂರ ಐವತ್ತು ಕೋಟಿ ಕಿಲೋಮೀಟರ್ಗಳ ದೂರದಲ್ಲಿರುತ್ತೆ ಮತ್ತು ಇದು ಸೂರ್ಯನನ್ನು ಸುತ್ತಿ ಬರೋದಕ್ಕೆ ಅರವತ್ತು ಸಾವಿರ ದಿನಗಳನ್ನು ಕಳೆಯುತ್ತೆ. ಅಂದ್ರೆ ಎಷ್ಟು ದೂರ ಇದೆ ಅಂತ ನೀವು ಊಹೆ ಮಾಡ್ಬೋದು. ನೋಡಿ, ನಮ್ಮ ಭೂಮಿಯ ಮೇಲೆ ಸೂರ್ಯನ ಕಿರಣ ತಲುಪಬೇಕಾದ್ರೆ ಎಂಟು ನಿಮಿಷ ಇಪ್ಪತ್ತು ಸೆಕೆಂಡ್ಗಳ ಟೈಮ್ ಆದ್ರೆ, ಇದೇ ಸೂರ್ಯನ ಕಿರಣಗಳು ನೆಪ್ಟ್ಯೂನ್ ಮೇಲೆ ಬೀಳಬೇಕಾದ್ರೆ ಇನ್ನೂರ ಐವತ್ತು ನಿಮಿಷಗಳು ಟೈಮ್ ತಗೊಳುತ್ತೆ. ಅಂದ್ರೆ ನಾಲ್ಕು ಗಂಟೆಗಿಂತ ಹೆಚ್ಚು ಸಮಯ ತಗೊಳುತ್ತೆ. ನೋಡಿ, ನೀವು ಊಹೆ ಮಾಡ್ಕೋಬಹುದು ಎಷ್ಟು ದೂರದಲ್ಲಿ ಈ ಗ್ರಹ ಇದೆ ಅಂತ ಅಂದ್ಬಿಟ್ಟು. ಮತ್ತು ಈ ಗ್ರಹದ ಮೇಲೆ ಗಂಟೆಗೆ ಎರಡು ಸಾವಿರ ಕಿಲೋಮೀಟರ್ ಸ್ಪೀಡ್ ನಲ್ಲಿ ಭಯಂಕರವಾದ ಗಾಳಿ ಬೀಸ್ತಾನೆ ಇರ್ತೈತೆ. ಮತ್ತು ಈ ಗ್ರಹದ ಮೇಲೆ ಇರುವ ವಾತಾವರಣದಿಂದ ಮಿಥೇನಲ್ ಹೆಚ್ಚಿರುವ ಕಾರಣ ಈ ಗ್ರಹವು ಬ್ಲೂ ಕಲರ್ ಅಲ್ಲಿ ಕಾಣಿಸುತ್ತೆ. ಮತ್ತು ಈ ಗ್ರಹಕ್ಕೆ ಹದಿನಾಲ್ಕು ಉಪಗ್ರಹಗಳಿದಾವೆ. ಇದಕ್ಕೆ ಮೊದಲು ಮಾತಾಡ್ಕೊಂಡಂಗೆ ನಾವು ಯುರೇನಸ್ ಗ್ರಹ ಮತ್ತು ಈ ನೆಪ್ಟ್ಯೂನ್ ಗ್ರಹದ ಮಧ್ಯೆ ಇರುವ ವಾತಾವರಣದಿಂದ ಇಲ್ಲಿ ವಜ್ರದ ಮಳೆ ಸುರಿಯುತ್ತೆ ಅಂತ ಅಂದ್ಬಿಟ್ಟು ಕೂಡ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಈ ಸೋಲಾರ್ ಸಿಸ್ಟಮ್ ನಲ್ಲಿರುವ ಎಂಟು ಗ್ರಹಗಳ ಬಗ್ಗೆ ಮಾಹಿತಿ ಇದು. ಇದಕ್ಕಿಂತ ಮೊದಲು ನಾವು ಒಂಬತ್ತು ಗ್ರಹಗಳು ಅಂತ ಅಂದ್ಬಿಟ್ಟು ಬುಕ್ ಅಲ್ಲಿ ಓದ್ತಾ ಇದ್ವಿ. ಎರಡ್ ಸಾವಿರದ ಆರರಲ್ಲಿ ಇಂಟರ್ನ್ಯಾಷನಲ್ ಆಸ್ಟ್ರೋನಾಮಿಕಲ್ ಯೂನಿಯನ್ ಅವರು ಈ ಒಂಬತ್ತನೇ ಗ್ರಹಕ್ಕೆ ಗ್ರಹಗಳಿಗೆ ಇರಬೇಕಾದ ಕ್ವಾಲಿಟೀಸ್ ಇಲ್ಲ ಅಂತ ಅಂದ್ಬಿಟ್ಟು ಈ ಗ್ರಹವನ್ನ ಬ್ಲ್ಯಾಕ್ ಪಟ್ಟಿಗೆ ಸೇರಿಸಲಾಯಿತು. ಆಗ ತುಂಬಾ ಕಡೆ ಸ್ಟ್ರೈಕ್ಗಳು ಕೂಡ ಆದವು. ಈ ನಿಪ್ಟೋ ಗ್ರಹ ಒಂಬತ್ತನೇ ಗ್ರಹ ಆಗಿ ಇರಬೇಕು ಈ ಸೂರ್ಯಮಂಡಲದಲ್ಲಿ ಅಂತ ಅಂದ್ಬಿಟ್ಟು. ಆದ್ರೆ ವಿಜ್ಞಾನಿಗಳು ಇಲ್ಲ, ಇದಕ್ಕೆ ಇರ್ಬೇಕು, ಗ್ರಹಗಳಿಗೆ ಇರಬೇಕಾಗಿರೋ ಕ್ವಾಲಿಟೀಸ್ ಇಲ್ಲ ಅಂತ ಅಂದ್ಬಿಟ್ಟು ಇದು ಬ್ಲ್ಯಾಕ್ ಪಟ್ಟಿಗೆ ಸೇರಿಸ್ತಾ ಇದೀವಿ ಅಂತ ಹೇಳಿ ಈ ತರ ಬ್ಲ್ಯಾಕ್ ಪಟ್ಟಿಯಲ್ಲಿ ಸೇರಿರುವ ಗ್ರಹಗಳು ಸುಮಾರು ನಮ್ಮ ಸೋಲಾರ್ ಸಿಸ್ಟಮ್ ನಲ್ಲಿ ಒಂದು ಕೋಟಿಗಿಂತ ಹೆಚ್ಚು ಇದಾವೆ ಅಂತ ಹೇಳಿ ಅದರಲ್ಲಿ ಉದಾಹರಣೆಗೆ ಅವರು ಕೊಟ್ಟಿದ್ದು ಮಾರ್ಸು ಮತ್ತೆ ಜೂಪಿಟರ್ ಮಧ್ಯೆ ಆಸ್ಪ್ರೈಟ್ ಬೆಲ್ಟ್ ಇರುತ್ತದೆ. ಆ ಬೆಲ್ಟ್ ಅಲ್ಲಿ ಈ ತರ ಬ್ಲ್ಯಾಕ್ ಲಿಸ್ಟ್ ಅಲ್ಲಿರುವ ಸುಮಾರು ಕೋಟಿ ಗ್ರಹಗಳಿರುತ್ತೆ. ಮತ್ತೆ ಅದರ ಜೊತೆಗೆ ನೆಪ್ಟ್ಯೂನ್ ನಿಂದ ಆಚೆ ತುಂಬಾನೇ ಈ ತರ ದೊಡ್ಡ ದೊಡ್ಡ ಸೈಜ್ ಆದ ಬ್ಲ್ಯಾಕ್ ಲಿಸ್ಟ್ ನಲ್ಲಿರುವ ಗ್ರಹಗಳು ಮತ್ತೆ ಆಸ್ಟ್ರಾನಾಯ್ಡ್ಗಳು ಇರ್ತೈತೆ. ಆ ಕಾರಣದಿಂದ ಇದನ್ನ ಗ್ರಹಗಳ ಪಟ್ಟಿಯಿಂದ ತೊಲಗಿ ಈಗ ನಮ್ಮ ಸೋಲಾರ್ ಸಿಸ್ಟಮ್ ನಲ್ಲಿ ಎಂಟು ಗ್ರಹಗಳು ಮಾತ್ರ ಅಂತನ್ಬಿಟ್ಟು ಎರಡ್ ಸಾವಿರದ ಆರರಲ್ಲಿ ವಿಜ್ಞಾನಿಗಳು ದೃಢೀಕರಿಸಿದರು ಸ್ನೇಹಿತರೆ. ಈ ಸೋಲಾರ್ ಸಿಸ್ಟಮ್ ನಲ್ಲಿರುವ ಗ್ರಹಗಳು ಮತ್ತು ಉಪಗ್ರಹಗಳ ಬಗ್ಗೆ ಮಾಹಿತಿ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಈ ಭೂಮಿಯ ಬಗ್ಗೆ, ಈ ಭೂಮಿ ಹೇಗೆ ಹುಟ್ಟಿತು ಮತ್ತೆ ಈ ಭೂಮಿಯಲ್ಲಿ ನೀರು ಹೇಗೆ ಬಂತು, ಜೀವಿರಾಶಿಗಳು ಹೇಗೆ ಉತ್ಪತ್ತಿಯಾದವು ಅನ್ನೋದ್ರ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you, ಧನ್ಯವಾದ.